ನಂಜನಗೂಡು ತಾಲೂಕು ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ಆಯೋಜಿಸಲಾಗಿದ್ದು, ಚಾಮರಾಜನಗರ ಶಾಸಕ ಪುಟ್ಟರಂಗಶೆಟ್ಟಿ ಅವರಿಗೆ ಸಚಿವ ಸ್ಥಾನ ನೀಡುವಂತೆ ಉಪ್ಪಾರ ಸಮುದಾಯದ ಮುಖಂಡರು ಒತ್ತಾಯಿಸಿದರು. ಇಡೀ ರಾಜ್ಯದಲ್ಲಿ ನಮ್ಮ ಉಪ್ಪಾರ ಸಮುದಾಯದಲ್ಲಿ ಏಕೈಕ ಶಾಸಕರಾಗಿರುವ ಚಾಮರಾಜನಗರದ ಶಾಸಕ ಪುಟ್ಟರಂಗಶೆಟ್ಟಿ ಅವರಿಗೆ ಮುಂಬರುವ ದಿನಗಳಲ್ಲಿ ಸಚಿವ ಸ್ಥಾನವನ್ನು ನೀಡಬೇಕು ಅಂತ ಮೈಸೂರು ಜಿಲ್ಲಾ ಉಪ್ಪಾರರ ಸಂಘದ ಅಧ್ಯಕ್ಷ ಕರಳಪುರ ನಾಗರಾಜ್ ಹಾಗೂ ಮತ್ತಿತರ ಮುಖಂಡರು ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರನ್ನ ಒತ್ತಾಯಿಸಿದ್ದಾರೆ. ಸತತವಾಗಿ 4 ಬಾರಿ ಶಾಸಕರಾಗಿ ಅಲ್ಪಾವಧಿಗೆ ಮಾತ್ರ ಸಚಿವರಾಗಿದ್ದವರು ಇದನ್ನ ಮನಗಂಡ ಸಿಎಂ ಈ ಬಾರಿ ಸಚಿವ ಸ್ಥಾನ ನೀಡುವುದಾಗಿ ಭರವಸೆ ನೀಡಿದರು. ಆದರೂ ಕೂಡ ಸಚಿವ ಸ್ಥಾನವನ್ನ ನೀಡಿಲ್ಲ. ಕಾಂಗ್ರೆಸ್ ವರಿಷ್ಠರು ಅವರಿಗೆ ಸಚಿವ ಸ್ಥಾನ ನೀಡಲೇಬೇಕು, ಇಲ್ಲವಾದಲ್ಲಿ ಬರುವ ಚುನಾವಣೆಗಳಲ್ಲಿ ಕಾಂಗ್ರೆಸ್ಗೆ ಭಾರಿ ಹೊಡೆತ ಬೀಳುತ್ತೆ ಅಂತ ರಾಜ್ಯದ ಹಾಗೂ ಸಮಾಜದ ಪರವಾಗಿ ಪಕ್ಷದ ವರಿಷ್ಠರ ಮೇಲೆ ಒತ್ತಡ ಹೇರಿದ್ದಾರೆ.
ನಾವು ತಮ್ಮ ಮುಖಾಂತರ ಕೇಳ್ಬಿಡಿಸ್ತೇ, ನಮ್ಮ ಕರ್ನಾಟಕದಲ್ಲಿ ನಮ್ಮ ರಾಜ್ಯದಲ್ಲಿ ಇರತಕ್ಕಂಥ ಒಬ್ಬರು ಪುಟ್ಟರಂಗ ಶೆಟ್ಟರು MLA ಅವರು, ಅವ್ರನ್ನ ಒಂದು ಸಚಿವನಾಗಿ ಮಾಡ್ಬೇಕಂತೇಳಿ ಕೇಳ್ಕೊತಾ ಇದ್ದೀವಿ. 4 ಬಾರಿ MLA ಆಗಿದ್ದಾರೆ. ಇದುವರೆಗೂ ಸಹ ಒಂದು ಸಾರಿ ಕೊಟ್ಟರು, 4 ಜನ ಕೊಟ್ಟು ಮತ್ತೆ ಅದನ್ನು ತೆಗೆದ್ಬಿಟ್ರು. ಈ ಸಾರಿ ಕೊಡಲೇಬೇಕು ಅಂತೇಳಿ ನಮ್ಮ ಉಪ್ಪಾರ ಸಮಾಜದಿಂದ ಇಡೀ ರಾಜ್ಯದ ಪರವಾಗಿ, ಉಪ್ಪಾರ ಸಮಾಜದ ಪರವಾಗಿ ಕೇಳ್ಕೊತಾ ಇದ್ದೇವೆ. ನಾವು ಸಿದ್ದರಾಮಯ್ಯ ಸಾಹೇಬ್ರನ್ನ, CM Siddaramaiah ಸಾಹೇಬ್ರನ್ನ ಮೇಯ್ನ್ ಆಗಿ, ಅವರು ಹಿಂದುಳಿದ ವರ್ಗದ ನಾಯಕರು, ಹಾಗಾಗಿ ಅವ್ರನ್ನ ಮೇಯ್ನ್ ಆಗಿ ಅವರ ಕಡೆ ಕೇಳ್ಕೊತಾ ಇದ್ದೀವಿ. ಎರಡನೇದಾಗಿ ಉಪ ಮುಖ್ಯಮಂತ್ರಿಗಳಂತಹ DK Shivakumar ಸಾಹೇಬರು ಸಹ, ಅವರು ಸಹ ನಮ್ಮ ಸಮಾಜದಿಂದ ಅವ್ರನ್ನ ಬೇಡ್ಕೊಂಡು ಅವ್ರನ್ನ ಸಚಿವನಾಗಿ ಪುಟ್ಟರಂಗ ಶೆಟ್ಟರನ್ನ ಮಾಡ್ಬೇಕಂತೇಳಿ ಕಳಕಳಿ ಕೇಳ್ಕೊತಾ ಇದ್ದೇವೆ. ಯಾಕಂತೇಳಿದ್ರೆ ಇಡೀ ರಾಜ್ಯದಲ್ಲೇ ಇರೋರು ಒಬ್ಬರು MLA ಅವರು. ನಮ್ಮ ಸಮಾಜ ತಮಗೆಲ್ಲ ಗೊತ್ತಿದ್ದಂತೆ ಯಾವುದು ಸಹ ಒಂದು ಸರ್ಕಾರದಲ್ಲಾಗಲಿ ಬೇರೆ ಥರದಲ್ಲಾಗಲಿ ನಾವು ಇನ್ನೂ ಯಾವುದು ರಾಜಕೀಯದಲ್ಲಿ ನಮ್ಮ ಮುಂದೆ ಬಂದಿಲ್ಲ. ಹಾಗಾಗಿ ಈ ಒಂದು ಅವಕಾಶ ಮಾಡಿಕೊಟ್ರೆ ಸಮಾಜನ ಉಳಿಸ್ಕೊಂಡು ಪಕ್ಷ ಸಂಘಟನೆ ಮಾಡ್ಕೊಂಡು ಹೋಗೋಕೆ ಒಂದು ಅವಕಾಶ ಆಗುತ್ತೆ ಅಂತೇಳಿ ಬಯಸ್ತೇನೆ. ನಮಸ್ಕಾರ.
ವರದಿ ಮೋಹನ್ ಉಲ್ಲಳ್ಳಿ, ನಂಜನಗೂಡು.
Mendu news network, ಸತ್ಯದ ಕನ್ನಡಿ.